ಕೊನೆಗೂ ಅಪೇಕ್ಷಾಗೆ ತನ್ನ ತಂದೆಯ ಸಾವಿನ ಸುದ್ದಿ ತಿಳಿದಿತ್ತು. ಅವಳ ತಂದೆಯ ಕಾರ್ಯದ ವಿಧಿವಿಧಾನಗಳು ಮುಗಿದ ನಂತರ ಮನೆಗ್ ಬಂದು ಅಪೇಕ್ಷಾ ಮಾತ್ರ ಏನೊಂದು ಮಾತಾಡದೆ ತನ್ನ ತಂದೆ ಫೋಟೋವನ್ನ ನೋಡ್ಕೊಂಡು ಸುಮ್ಮನೆ ಕೂತು ಬಿಡ್ತಾಳೆ. ಸಿದ್ಧಾರ್ಥ್ ಅಪೇಕ್ಷಾಳನ್ನ ಆ ಪರಿಸ್ಥಿತಿಯಲ್ಲಿ ನೋಡೋಕಾಗ್ದೆ, ಅಪೇಕ್ಷಾ, ನಾವು ಕೂಡ ಇಲ್ಲಿಂದ ಹೊರಡೋಣ ಅಂತ ಕೇಳ್ತಾನೆ. ಸಿದ್ಧಾರ್ಥ್ ಕಡೆಗೆ ಒಮ್ಮೆ ನೋಡಿದ ಅಪೇಕ್ಷಾ, ಸರಿ ರೀ ಹೊರಡೋಣ, 5 ನಿಮಿಷ ಇರಿ ಬರ್ತೀನಿ ಅಂತ ತನ್ನ ತಂದೆಯ ಒಂದು ಜೊತೆ ಬಟ್ಟೆ, ಅವರು ಉಪಯೋಗಿಸ್ತಾ ಇದ್ದ ಕನ್ನಡಕವನ್ನ ತನ್ನ ಜೊತೆಗೆ ತೆಗೆದುಕೊಂಡು ರೀ ಹೊರಡೋಣ ಅಂತ ಸಿದ್ಧಾರ್ಥ್ ಪಕ್ಕ ಬಂದು ನಿಲ್ತಾಳೆ. ಈಗಂತೂ ಎಲ್ರಿಗೂ ಅಪೇಕ್ಷಾ ಈ ನಡೆಗೆ ಆಶ್ಚರ್ಯವಾಗಿತ್ತು. ಸ್ವತಃ ಸಿದ್ಧಾರ್ಥ್ ಕೂಡ ಅಪೇಕ್ಷಾಳನ್ನ ಆಶ್ಚರ್ಯವಾಗಿ ನೋಡ್ತಾ ಇದ್ದ. ತನ್ನ ತಂದೆ ಸತ್ತ ನೋವಿನಿಂದ ಅವಳು ತಿಥಿ ಕಾರ್ಯಗಳೆಲ್ಲ ಮುಗಿಯೋವರೆಗೂ ಇಲ್ಲೇ ಉಳಿಬಹುದು ಅಂತ ಅನ್ಕೊಂಡಿದ್ರು ಎಲ್ರು. ಆದ್ರೆ ಅವರೆಲ್ಲರ ನಿರೀಕ್ಷೆಯನ್ನ ಸುಳ್ಳು ಮಾಡಿದ್ಲು ಅಪೇಕ್ಷಾ. ಅದಕ್ಕೆ ಕಾರಣ ಸಿದ್ಧಾರ್ಥ್. ತನ್ನ ಗಂಡನ ಪ್ರೀತಿ ಅವಳನ್ನ ಈ ರೀತಿಯ ಒಂದು ನಿರ್ಧಾರ ಕೈಗೊಳ್ಳುವಂತೆ ಮಾಡಿತ್ತು. ಅದು ಅಲ್ಲದೆ ಅವಳು ಇಷ್ಟು ವರ್ಷ ಆ ಮನೇಲಿ ಇದ್ದಿದ್ದೆ ತನ್ನ ತಂದೆ ರಮಣ ಅವರಿಗೋಸ್ಕರ. ಆದ್ರೆ ಈಗ ಅವಳು ಆ ಮನೆಯಲ್ಲಿ ಉಳಿಯೋಕೆ ಯಾವುದೇ ಕಾರಣಗಳು ಇರ್ಲಿಲ್ಲ. ಹಾಗಾಗಿ ಅವಳು ತನ್ನ ತಂದೆಯ ನೆನಪುಗಳನ್ನ ತನ್ನ ಜೊತೆಗೆ ತೆಗೆದುಕೊಂಡು ಹೋಗೋ ನಿರ್ಧಾರ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಅವಳ ಈ ನಡೆಯಿಂದ ಬೇಸರಗೊಂಡಿದ್ದಂತೂ ಶೋಭಾ. ಯಾಕಂದ್ರೆ ಅಪೇಕ್ಷಾ ದೊಡ್ಡ ಮನೆಗೆ ಸೊಸೆಯಾಗಿ ಹೋಗಿದ್ದಾಳೆ. ತನ್ನ ತಂದೆಯ ತಿಥಿಯ ಖರ್ಚು ವೆಚ್ಚಗಳನ್ನೆಲ್ಲ ಅವಳೇ ನೋಡ್ಕೋತಾಳೆ. ಆದ್ರ ನೆಪದಲ್ಲಿ ತನಗೆ ಹಾಗೆ ಮನೆಗೆ ಬೇಕಾದ ಒಂದಷ್ಟು ವಸ್ತುಗಳನ್ನ ತೆಗೆದುಕೊಳ್ಬಹುದು ಅಂತ ಲೆಕ್ಕಾಚಾರ ಹಾಕಿದ್ಲು ಶೋಭಾ. ಆದ್ರೆ ಅವಳ ಲೆಕ್ಕಾಚಾರ ಉಲ್ಟಾ ಆಗಿತ್ತು. ಅದನ್ನ ಬಾಯ್ ಬಿಟ್ಟು ಹೇಗ್ ತಾನೇ ಹೇಳ್ತಾಳೆ. ಅದ್ರ ಬದಲಾಗಿ ಅಪೇಕ್ಷಾ ಬಳಿ ಹೋಗಿ ಅವಳ ಕೈ ಹಿಡಿದು, ಈಗ ತಾನೇ ಮಾವ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ, ಅವರು ಹೋದ್ಮೇಲೆ ಮನೆಯೆಲ್ಲ ಖಾಲಿ ಖಾಲಿ ಆಗಿದೆ ಅಪೇಕ್ಷಾ, ಇನ್ನು ನೀನು ಕೂಡ ಹೊರಟ್ಬಿಟ್ರೆ ಮನೇಲಿ ಇರೋದಕ್ಕೆ ಕಷ್ಟ ಆಗ್ಬಿಡುತ್ತೆ ನಮ್ಗೆ. ನೀನು ಇಲ್ಲೇ ಇದ್ರೆ ನಿನ್ ಮುಖ ನೋಡ್ಕೊಂಡು ಮಾವ ಹೋಗಿರೋ ದುಃಖನ ಮರೆಯೋಕೆ ಪ್ರಯತ್ನ ಪಡ್ತೀವಿ ನಾನು ಮತ್ತೆ ನಿಮ್ಮಣ್ಣ. ಅದು ಅಲ್ಲದೆ ನಮ್ಮ ಮನೆ ಪರಿಸ್ಥಿತಿ ನಿನ್ಗೆ ಗೊತ್ತಲ್ಲ ಅಪೇಕ್ಷಾ, ಮಾವನ ಕಾರ್ಯ ಮಾಡೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ನಮ್ಗೆ ಆಧಾರ ಅಂತ ಇರೋದೇ ದೇವಸ್ಥಾನದ ಪೂಜೆಯಿಂದ ಬರೋ ಹಣ. ಅದ್ರಲ್ಲೇ ಹೇಗೋ ಜೀವನ ಸಾಗಿಸ್ತಾ ಇದ್ವಿ. ಈಗ ಮಾವನ ದಿಢೀರ್ ಅಗಲಿಕೆಯಿಂದ ನಮ್ಗೆ ಮುಂದಿನ ಕಾರ್ಯಗಳನ್ನ ಮಾಡೋಕ್ಕೂ ಕಷ್ಟ ಆಗತ್ತೆ. ಅದಕ್ಕೆ ಮಾವ ನಿನ್ ಹೆಸರಲ್ಲಿ ಒಂದು ಸೈಟ್ ತೆಗ್ದಿದ್ರಲ್ಲ, ಅದ್ರ ಮೇಲೆ ಲೋನ್ ಹಾಕಿಸ್ಕೊಡು ಅಪೇಕ್ಷಾ, ಸಾಲ ಅಂತ ಕೊಡು, ಅದನ್ನ ನಿಧಾನವಾಗಿ ತೀರಿಸ್ತೀವಿ. ಯಾಕೆ ಅಂದ್ರೆ ನಮ್ಮನೆ ಪರಿಸ್ಥಿತಿ ನಿನಗೂ ಗೊತ್ತಲ್ವಾ ಅಂತ ನಯವಾಗಿ ಪೀಠಿಕೆ ಹಾಕ್ತಾಳೆ ಶೋಭಾ. ಶೋಭಾಳ ಮಾತ್ಗಳನ್ನ ಕೇಳ್ತಾ ಇದ್ದ ಅಪೇಕ್ಷಾ ಏನೊಂದು ಉತ್ತರಿಸದೆ ಹೋದ್ರೂ ಸಿದ್ಧಾರ್ಥ್ಗೆ ಮಾತ್ರ ಕೋಪ ಉಕ್ಕಿ ಬಂದಿತ್ತು. ಯಾಕಂದ್ರೆ ಶೋಭಾಳ ಬುದ್ಧಿ ಹೇಗೆ ಅನ್ನೋದು ಸಿದ್ಧಾರ್ಥ್ಗೆ ಚೆನ್ನಾಗೆ ತಿಳಿದಿತ್ತು. ಆಗ ಮಾತಾಡೋ ಅಪೇಕ್ಷಾ, ನನಗೆ ಯಾವುದೇ ಸೈಟ್ ಬೇಡ, ಅದಕ್ಕೆ ಅದನ್ನ ಅಣ್ಣನ ಹೆಸರಿಗೆ ಮಾಡಿಸ್ಬಿಡಿ. ನೀವು ಯಾವಾಗ ಪೇಪರ್ಸ್ ಕೊಡ್ತೀರೋ ಆಗ ನಾನು ಸೈನ್ ಮಾಡಿ ಕೊಡ್ತೀನಿ, ನನಗೆ ಅದರ ಅವಶ್ಯಕತೆ ಕೂಡ ಇಲ್ಲ ಅಂತ ಮುಂದೆ ಮಾತಾಡ್ತಾ ಇದ್ದವಳನ್ನ ತಡೆದ ಸಿದ್ಧಾರ್ಥ್, ಹೌದು ಅಪೇಕ್ಷಾ, ಆ ಸೈಟ್ನ ನಿಮ್ಮ ಅಣ್ಣನೇ ಇಟ್ಕೊಳ್ಳಿ, ನಮಗೆ ಅದರ ಅವಶ್ಯಕತೆ ಖಂಡಿತ ಇಲ್ಲ. ಜೊತೆಗೆ ಅಪ್ಪಾಜಿಯ ಕಾರ್ಯಗಳನ್ನೆಲ್ಲ ನಾವೇ ಮಾಡೋಣ, ಎಷ್ಟೇ ಖರ್ಚಾದ್ರೂ ಸರಿ ಎಲ್ಲವನ್ನ ನಾವೇ ಮಾಡೋಣ, ಅದು ನಮ್ ಜವಾಬ್ದಾರಿ ಅಂತಾನೆ ಸಿದ್ಧಾರ್ಥ್. ಅಲ್ಲಿಗೆ ಶೋಭಾ ಹಾಕಿದ ಪ್ಲಾನ್ ಸಕ್ಸಸ್ ಆಗಿತ್ತು. ಸಿದ್ಧಾರ್ಥ್ ಹಾಗೆ ಅಪೇಕ್ಷಾ ಮಾತ್ಗಳನ್ನ ಕೇಳಿದ ಶೋಭಾಗೆ ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದ ಹಾಗೆ ಆಗಿತ್ತು. ಒಂದ್ ಕಡೆ ಸೈಟು ಬಂತು, ಮತ್ತೊಂದ್ ಕಡೆ ತಿಥಿಯ ಎಲ್ಲಾ ಖರ್ಚನ್ನ ಸಿದ್ಧಾರ್ಥ್ ವಹಿಸ್ಕೊಂಡಿದ್ದ. ಅಲ್ಲಿಗೆ ತನ್ನ ಮಾತು ಮುಗೀತು ಅನ್ನೋ ಹಾಗೆ ಸುಮ್ನೆ ಆಗಿ ಸಾವಿನ ಮನೆಯಲ್ಲೂ ಲಾಭ ನೋಡಿದ್ಲು ಶೋಭಾ. ಕೊನೆಗೆ ಸಿದ್ಧಾರ್ಥ್ ಮತ್ತೆ ಅಪೇಕ್ಷಾ ಅಲ್ಲಿಂದ ಹೊರಡ್ತಾರೆ. ದಾರಿಯುದ್ದಕ್ಕೂ ಇಬ್ರು ಮೌನವಾಗಿದ್ರು. ಇಬ್ರು ಮನೆಗ್ ಬಂದ್ಮೇಲೆ ಮೊದ್ಲು ಅಪೇಕ್ಷಾನ ಸ್ನಾನಕ್ಕೆ ಕಳಿಸಿದ ಸಿದ್ಧಾರ್ಥ್ ತಾನು ಕೂಡ ಪಕ್ಕದ ರೂಮಿಗೆ ಹೋಗಿ ಸ್ನಾನ ಮಾಡಿ ಫ್ರೆಶ್ ಆಗ್ತಾನೆ. ಬೆಳಿಗ್ಗೆ ಅಪೇಕ್ಷಾ ಮಾಡಿದ ಉಪ್ಪಿಟ್ಟು ತಿಂದಿದ್ ಬಿಟ್ರೆ ಅವರಿಬ್ರು ಮತ್ತೆ ಊಟ ಮಾಡಿರೋದಿಲ್ಲ. ಅಪೇಕ್ಷಾ ಸ್ನಾನ ಮುಗಿಸಿ ಆಚೆಗೆ ಬರೋ ಅಷ್ಟರಲ್ಲಿ ಬೇಗನೆ ಕೆಳಗಡೆಗೆ ಹೋದ ಸಿದ್ಧಾರ್ಥ್ ಒಂದು ತಟ್ಟೆಯಲ್ಲಿ ಊಟ ಹಾಕೊಂಡು ಜೊತೆಗೆ ನೀರು ಕೂಡ ತಂದಿದ್ದ. ಸ್ನಾನ ಮುಗಿಸಿ ಆಚೆಗೆ ಬಂದ್ರು ಅಪೇಕ್ಷಾ ಕಣ್ಣಲ್ಲಿ ಕಣ್ಣೀರು ಮಾತ್ರ ಜಾರ್ತಾನೆ ಇತ್ತು. ಆದ್ರೆ ತನಗಾಗಿ ಊಟದ ತಟ್ಟೆ ಹಿಡಿದು ಬಂದಿದ್ದ ತನ್ನ ಪ್ರೀತಿಯ ಗಂಡನನ್ನ ನೋಡಿ ಅವಳ ಮನಸ್ಸಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅನ್ಸಿತ್ತು. ತನಗೆ ಊಟ ಬೇಡ ಅಂತ ಹೇಳ್ಬೇಕು ಅನ್ಕೋತಾಳಾದ್ರೂ ತಾನು ಊಟ ಬೇಡ ಅಂದ್ರೆ ಸಿದ್ಧಾರ್ಥ್ ಕೂಡ ಊಟ ಮಾಡೋದಿಲ್ಲ ಅಂತ ತಿಳಿದಿದ್ದ ಅಪೇಕ್ಷಾ ಏನೊಂದು ಮಾತಾಡ್ದೆ ಅವನು ಕೊಟ್ಟ ತುತ್ತಿಗೆ ಆ ಮಾಡಿ ಊಟ ಮಾಡ್ತಾಳೆ. ಜೊತೆಗೆ ಅವನಿಗೆ ಕೂಡ ಊಟ ಮಾಡಿಸ್ತಾಳೆ. ಇಬ್ಬರ ಊಟದ ನಂತರ ಅಪೇಕ್ಷಾಗೆ ರೆಸ್ಟ್ ಮಾಡೋಕೆ ಹೇಳಿ ತಟ್ಟೆ ತಗೊಂಡು ಕೆಳಗಡೆಗೆ ಹೋಗ್ತಾನೆ ಸಿದ್ಧಾರ್ಥ್. 5 ನಿಮಿಷದ ನಂತರ ಮತ್ತೆ ತನ್ನ ರೂಮಿಗೆ ಬಂದ ಸಿದ್ಧಾರ್ಥ್ ಅಪೇಕ್ಷಾಗಾಗಿ ಜ್ಯೂಸ್ ಮಾಡಿ ತಂದಿದ್ದ. ಆದ್ರೆ ಅಪೇಕ್ಷಾ ಮಾತ್ರ ಬಾಲ್ಕನಿಯಲ್ಲಿ ನಿಂತು ಮೌನವಾಗಿ ಕಣ್ಣೀರು ಸುರಿಸ್ತಾ ಇದ್ಲು. ಜ್ಯೂಸ್ನ ಟೇಬಲ್ ಮೇಲೆ ಇಟ್ಟವನು ಬಾಲ್ಕನಿಗೆ ಹೋಗಿ ಅಪೇಕ್ಷಾ ಅಂತ ಅವಳ ಭುಜದ ಮೇಲೆ ಕೈ ಇಟ್ರೆ ಇಷ್ಟೊತ್ತು ತಡೆ ಹಿಡ್ದಿದ್ದ ತನ್ನ ನೋವನ್ನ ಹೊರ ಹಾಕಿದ್ಲು ಅಪೇಕ್ಷಾ. ಸಿದ್ಧಾರ್ಥ್ನನ್ನ ಅಪ್ಪುವ ಅಪೇಕ್ಷಾ ತನ್ನ ಅಳುವನ್ನ ಮಾತ್ರ ನಿಲ್ಲಿಸ್ಲಿಲ್ಲ.
ಸಿದ್ಧಾರ್ಥ್ಗಂತೂ ಏನ್ ಹೇಳ್ಬೇಕು ಅಂತಾನೂ ತೋಚ್ತಿಲ್ಲ. ಅಪೇಕ್ಷಾ, ಅಳ್ಬೇಡ ಕಣಮ್ಮ, ಪ್ಲೀಸ್ ಕಣೆ, ನೀನು ಅಳೋದನ್ನ ನನ್ನ ಕೈಲಿ ನೋಡೋಕ್ಕಾಗಲ್ಲ ಕಣೆ. ನೀನೇ ಬೆಳಗ್ಗೆ ಫಾರ್ಮ್ ಹೌಸಲ್ಲಿ ಹೇಳ್ದೆ ಅಲ್ವಾ, ಅಷ್ಟು ಬೇಗ ಮರೆತ್ಬಿಟ್ಯಾ? ಅಮ್ಮ ಎಲ್ಲೂ ಹೋಗಿಲ್ಲ, ನಿಮ್ ಜೊತೆನೇ ಇದ್ದಾರೆ ಅಂತ, ನಿಮ್ಮನ್ನ ಯಾವಾಗ್ಲೂ ನೋಡ್ತಾನೆ ಇರ್ತಾರೆ ಅಂತ. ಹಾಗೆ ಅಪ್ಪಾಜಿ ಕೂಡ ಎಲ್ಲೂ ಹೋಗಿಲ್ಲ ಅಪೇಕ್ಷಾ, ಅವರು ಯಾವಾಗ್ಲೂ ನಿನ್ನನ್ನ ನೋಡ್ತಾನೆ ಇರ್ತಾರೆ. ಅವರು ದೈಹಿಕವಾಗಿ ನಮ್ಮನ್ನ ಬಿಟ್ಟು ಹೋಗಿದ್ರು ಕೂಡ ನಮ್ ಜೊತೆನೇ ಇರ್ತಾರೆ ಅಪೇಕ್ಷಾ. ಪ್ಲೀಸ್ ಅಳ್ಬೇಡ ಅಪೇಕ್ಷಾ, ಸಮಾಧಾನ ಮಾಡ್ಕೋ. ಬಾ, ಜ್ಯೂಸ್ ತಂದಿದ್ದೀನಿ ಕುಡಿ ಅಂತಾನೆ ಸಿದ್ಧಾರ್ಥ್. ಆಗ ಅಪೇಕ್ಷಾ, ನನ್ಗೆ ಬೇಡರಿ, ಈಗಷ್ಟೇ ಹೊಟ್ಟೆ ತುಂಬಾ ಊಟ ಮಾಡಿದ್ವಲ್ಲ, ಮತ್ ಯಾಕೆ ಜ್ಯೂಸ್ ತರೋಕೆ ಹೋದ್ರಿ ನೀವು ಅಂತ ಅವಳು ಕೇಳಿದ್ರೆ, ಅದು ಅಪೇಕ್ಷಾ, ನೀನು ಊಟ ಮಾಡಿದ್ದು ನನಗೆ ಯಾಕೋ ಸಮಾಧಾನ ಅನ್ನಿಸ್ಲಿಲ್ಲ, ನಿನಗೆ ಹೊಟ್ಟೆ ತುಂಬಿದೆ ಅಂತ ನನಗೆ ಫೀಲೇ ಆಗ್ಲಿಲ್ಲ, ಅದಕ್ಕೆ ಜ್ಯೂಸ್ ಮಾಡಿಕೊಂಡು ತಗೊಂಡ್ ಬಂದೆ. ಬಾ ಪ್ಲೀಸ್ ಕುಡಿ, ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಪೇಕ್ಷಾ, ಪ್ಲೀಸ್ ಬೇಡ ಅಂತೆಲ್ಲ ಹೇಳ್ಬೇಡ, ನನ್ನ ಮನಸ್ಸಿಗೆ ಸಮಾಧಾನ ಅನ್ಸಲ್ಲ ಅಂತ ಹೇಳ್ತಾನೆ ಸಿದ್ಧಾರ್ಥ್. ಕೊನೆಗೂ ಸಿದ್ಧಾರ್ಥ್ ಮಾತಿಗೆ ಮಣಿದ ಅಪೇಕ್ಷಾ ಸಿದ್ಧಾರ್ಥ್ ತಂದಿದ್ದ ಜ್ಯೂಸ್ನ ಅರ್ಧ ಕುಡಿದು ತನಗೆ ಸಾಕು ಅಂತಾಳೆ. ಉಳಿದರ್ಧ ಜ್ಯೂಸ್ನ ತಾನೇ ಕುಡಿದ ಸಿದ್ಧಾರ್ಥ್ ಗ್ಲಾಸ್ನ ಪಕ್ಕಕ್ಕಿಟ್ಟು ಅವಳನ್ನ ತನ್ನ ತೋಳ್ ಮೇಲೆ ಮಲಗಿಸ್ಕೊಂಡು ಅವಳ ತಲೆಯನ್ನ ನೇವರಿಸ್ತಾನೆ. ತಾನು ಇನ್ನೂ ಅತ್ರೆ ಸಿದ್ಧಾರ್ಥ್ ಕೂಡ ಅಳ್ತಾನೆ ಅಂತ ಅಳುವನ್ನ ತಡೆ ಹಿಡಿದ ಅಪೇಕ್ಷಾ ಸ್ವಲ್ಪ ಸಮಯದ ನಂತರ ಅತ್ತು ಅತ್ತು ಸುಸ್ತಾಗಿದ್ರಿಂದ ನಿದ್ರೆಗೆ ಜಾರ್ತಾಳೆ. ಸಿದ್ಧಾರ್ಥ್ಗೆ ಕೂಡ ತುಂಬಾನೇ ಸುಸ್ತಾಗಿದ್ರಿಂದ ಅವಳು ಮಲಗಿದ ನಂತರ ತಾನು ಕೂಡ ನಿದ್ರೆ ಮಾಡ್ತಾನೆ ಸಿದ್ಧಾರ್ಥ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ನಿಮಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.